ಕೋಮಾದಲ್ಲಿ ಆನಂದ್ ಚೆನ್ನಾಗಿರೋ ಸಿರಿಯಲ್ನ ಹಾಳು ಮಾಡ್ಬಿಟ್ರಿ, ನಿರ್ದೇಶಕರಿಗೆ ವೀಕ್ಷಕರ ಹಿಡಿಶಾಪ. ಅಮೃತಧಾರೆಯ ಇತ್ತೀಚಿನ ಎಪಿಸೋಡ್ಗಳನ್ನ ನೋಡಿರುವ ವೀಕ್ಷಕರು ಚೆನ್ನಾಗಿರೋ ಸೀರಿಯಲ್ ಹಾಳು ಮಾಡಿದ್ರಿ ಎಂದು ನಿರ್ದೇಶಕರಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ Amruthadhaare ಆರಂಭದಲ್ಲಿ ತನ್ನ ಫಸ್ಟ್ ಆಗಿ ಹೋಗೋ ಕಥೆಯಿಂದಲೇ ಜನರನ್ನ ಸೆಳೆದಿದ್ದ ಧಾರಾವಾಹಿ ಇದೀಗ ವೀಕ್ಷಕರಿಗೆ ಬೇಸರವನ್ನ ಉಂಟು ಮಾಡಿದೆ. ಯಾಕಂದ್ರೆ ಎಲ್ಲದಕ್ಕಿಂತಲೂ ವಿಭಿನ್ನವಾದ ಸೀರಿಯಲ್ ಎಂದು ಅಂದುಕೊಂಡಿದ್ದ ಜನಕ್ಕೆ Amruthadhaare ತಾನು ಎಲ್ಲ ಸೀರಿಯಲ್ ತರನೇ ಅನ್ನೋದನ್ನ ತೋರಿಸಿಬಿಟ್ಟಿದೆ. ಅಷ್ಟಕ್ಕೂ ಸೀರಿಯಲ್ನಲ್ಲಿ ಸದ್ಯ ಆಗ್ತಿರೋದಾದ್ರೂ ಏನು? ಅಪೇಕ್ಷಾ ಮತ್ತು ಪಾರ್ಥ ಪ್ರೀತಿ ಮದುವೆಯನ್ನ ಸಹಿಸಿದ ಜಯದೇವ್ ಅವರಿಬ್ಬರು ಮದುವೆಯಾಗುವುದನ್ನ ತಪ್ಪಿಸೋದಕ್ಕೆ ರೌಡಿಗಳನ್ನ ಬಿಟ್ಟು ಇವ್ ಇಬ್ಬರ ಕೊಲೆ ಮಾಡಿಸುವಷ್ಟು ಕೀಳು ಮಟ್ಟದ ಸಾಹಸಕ್ಕೆ ಇಳಿದಿದ್ದ. ಕೊನೆಗೆ ಗೌತಮ್ ಬಂದು ಅಪೇಕ್ಷಾ ಪಾರ್ಥರನ್ನ ರಕ್ಷಣೆ ಮಾಡಿದ್ದು ಆಯ್ತು. ಈ ಟೈಮಲ್ಲಿ ಸಿಕ್ಕಿಬಿದ್ದ ರೌಡಿ ಒಬ್ಬನನ್ನ ವಿಚಾರಣೆ ಮಾಡಿದ ಗೌತಮ್ ದಿವಾನ್ ಜೀವನದ ಗೆಳೆಯನಿಗೆ ಶಾಕಿಂಗ್ ಮಾಹಿತಿ ಸಿಕ್ಕಿದೆ. ಅದೇನಂದ್ರೆ ಇದನ್ನೆಲ್ಲ ಮಾಡಿಸಿದ್ದು ಜಯದೇವ್ ಅನ್ನೋ ವಿಷಯ. ಜಯದೇವ್ ಕೆನ್ನೆಗೆ ಬಾರಿಸಿ ಎಂತಹ ದ್ರೋಹ ಮಾಡಿದಿ ಅಂತ ಬುದ್ಧಿ ಹೇಳಿಯೂ ಬಂದಿದ್ದ ಆನಂದ್. ಆದ್ರೆ ಜಯದೇವ್ ಕುತಂತ್ರ ಬುದ್ಧಿ ಸುಮ್ಮನಿರ್ಬೇಕಲ್ಲ, ಎಲ್ಲಾದ್ರೂ ನನ್ನ ನಾಟಕ ಬಯಲಾಗೋ ಭಯದಲ್ಲಿ ಆನಂದ್ ಮೇಲೆ ಗಾಡಿ ಹತ್ತಿಸುವಂತೆ ಮಾಡಿದ್ದಾನೆ ಕೆಡಿ ಜೇಡಿ. ಸದ್ಯ ಆನಂದ್ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗೌತಮ್, ಭೂಮಿ, ಅಪರ್ಣ ಆಸ್ಪತ್ರೆಯಲ್ಲಿ ಆನಂದ್ ಉಳಿವಿಗಾಗಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಆನಂದ್ಗೆ ಪ್ರಜ್ಞೆ ಇನ್ನೂ ಬಂದಿಲ್ಲ, ಬರುತ್ತಾ ಅಂತಾನೂ ಗೊತ್ತಿಲ್ಲ. ಆನಂದ ಕೋಮಾಕ್ಕೆ ಜಾರಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಇದನ್ನೆಲ್ಲ ನೋಡಿ ವೀಕ್ಷಕರು ಕೋಪಗೊಂಡಿದ್ದಾರೆ. ಏನಾಗ್ತಾ ಇದೆ ಈ ಧಾರಾವಾಹಿಯಲ್ಲಿ? ಮೊದಲೆಲ್ಲ ಭೂಮಿಕಾ ಆನಂದ ಪಾತ್ರ ತುಂಬಾ ಒಳ್ಳೆಯ ರೀತಿಯಲ್ಲಿ ತೋರಿಸಿದ್ರಿ. ಆದ್ರೆ ಈಗ ಜಯದೇವ್ ಅವರ ಅಮ್ಮ ಶಕುಂತಲಾ, ಅಪೇಕ್ಷೆ ಎಲ್ಲಾ ವಿಲನ್ಗಳು ಗೆಲ್ತಿದ್ದಾರೆ. ಆದ್ರೆ ಆನಂದ್ ಭೂಮಿ ಸೈಲೆಂಟ್ ಆಗೋಗಿದ್ದಾರೆ. ಇದೊಂದು ಸೀರಿಯಲ್ ನೋಡೋದಕ್ಕೆ ಚೆನ್ನಾಗಿ ಇದ್ದದ್ದು ಇವಾಗ ಆ ಸೀರಿಯಲ್ ಕೂಡ ಹಾಳಾಗಿದೆ. ಮಿಸ್ಟರ್ ಡೈರೆಕ್ಟ್ರೇ, ಸ್ವಲ್ಪ ಟ್ವಿಸ್ಟ್ ಕೊಡಿ. ಎಲ್ಲ ಕುಟುಂಬ ಸಮೇತವಾಗಿ ನೋಡೋ ಸೀರಿಯಲ್ ನಂಬರ್ ಒನ್ ಆಗುತ್ತೆ. ಈ ರೀತಿ ಕಥೆ ಮಾಡಿ ಸೀರಿಯಲ್ ಹಾಳು ಮಾಡಬೇಡಿ ಎಂದಿದ್ದಾರೆ.